ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ. ಹುಬ್ಬಳ್ಳಿಯಲ್ಲಿ ವಿಪಕ್ಷ ಉಪನಾಯಕ Arvind Bellad ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯತ್ನಾಳ್ ಹಿರಿಯ ಹಾಗೂ ಜನಪ್ರಿಯ ನಾಯಕರು, ನೇರ ನಡೆ ನೇರ ನುಡಿಯಿಂದ ಪ್ರಸಿದ್ಧಿ ಪಡೆದ ವ್ಯಕ್ತಿ. ಇವತ್ತು ಅವರು ಪಕ್ಷದಿಂದ ದೂರವಾಗಿರುವುದು ಬಹಳ ದುಃಖವಾಗಿದೆ. ಪಕ್ಷದಿಂದ ದೂರವಾಗಿರುವುದು ಸಾಕಷ್ಟು ನೋವುಂಟು ಮಾಡಿದೆ. ಪಕ್ಷದ ಯಾವುದೇ ಕಾರ್ಯಕರ್ತ ಪಕ್ಷದಿಂದ ದೂರ ಹೋದಾಗ ನೋವುಂಟಾಗತ್ತೆ. ಹೈಕಮಾಂಡ್ ಈ ಕುರಿತು ನಿರ್ಧಾರವನ್ನ ತೆಗೆದುಕೊಂಡಿದೆ. ಹೈಕಮಾಂಡ್ ನಿರ್ಧಾರವನ್ನ ವಿಶ್ಲೇಷಣೆ ಮಾಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಮುಂಬರುವ ದಿನಗಳಲ್ಲಿ ಪಕ್ಷದಲ್ಲಿ ಎಲ್ಲವೂ ಸರಿಯಾಗುವ ಭರವಸೆ ಇದೆ ಅಂತ ಹುಬ್ಬಳ್ಳಿಯಲ್ಲಿ ವಿಪಕ್ಷ ಉಪನಾಯಕ Arvind Bellad ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಹಿರಿಯ ಹಾಗೂ ಜನಪ್ರಿಯ ನಾಯಕರು, ಒಬ್ಬ ಲೋಕಸಭಾ ಸದಸ್ಯರಾಗಿ, ವಾಜಪೇಯಿಯವರ ಸರ್ಕಾರದಲ್ಲಿ ಕೇಂದ್ರದ ಮಂತ್ರಿಗಳಾಗಿ, ನಮ್ಮ ವಿಧಾನಸಭೆಯ ಸದಸ್ಯರಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಜನರ ಸೇವೆಯನ್ನು ಮಾಡಿದವರು. ಅವರು ತಮ್ಮ ನೇರ ನುಡಿಗೆ ಯಾವಾಗಿದ್ದರೂ ಪ್ರಸಿದ್ಧರಾದವರು. ಯಾವುದನ್ನು ಹಿಂದೆ ಮುಂದೆ ನೋಡ್ದ ತಮ್ಮ ಮನಸ್ಸಿಗೆ ಸರಿ ಅಂದಿದ್ದ ಹೇಳುವಂಥದ್ದು ಅವ್ರದ್ದು ಸ್ವಭಾವ. ಇವತ್ತು ಅವ್ರ ಪಕ್ಷದಿಂದ ದೂರ ಆಗಿದ್ದು ನಮಗೆಲ್ಲರಿಗೂ ದುಃಖ ಆಗೈತಿ. ಇದೊಂದು ಆಗಬಾರ್ದಿತ್ತು, ದೂರ ಆಗಿದ್ದು ನಮಗೆಲ್ಲರಿಗೂ ಮನಸ್ಸಿಗೆ ಬೇಜಾರಾಗೈತಿ. ಪಕ್ಷದ ಯಾವುದೇ ಕಾರ್ಯಕರ್ತ ಕೂಡ ಪಕ್ಷದಿಂದ ದೂರ ಹೋದ್ರೆ ಬೇಜಾರಾಗೋದು ಸಹಜ. ಅದೇ ರೀತಿ ಇವತ್ತು ಯತ್ನಾಳ್ ಪಕ್ಷದಿಂದ ದೂರ ಆಗಿದ್ದು ಕೂಡ ನಮಗೆ ಬೇಜಾರಾಗೈತಿ. ಆದರೆ ಹೈಕಮಾಂಡ್ ಒಂದು ಡಿಸಿಷನ್ ತೆಗೆದುಕೊಂಡೈತಿ. ಹೈಕಮಾಂಡ್ ಡಿಸಿಷನ್ನ ಅನಲೈಸ್ ಮಾಡುವಷ್ಟು ದೊಡ್ಡವ ನಾನಲ್ಲ, ನಾನು ಪಕ್ಷದ ಸಣ್ಣ ಕಾರ್ಯಕರ್ತ. ಹಾಗಾಗಿ ಇವತ್ತೇನು ಹೈಕಮಾಂಡದ ಡಿಸಿಷನ್ ತೆಗೆದುಕೊಂಡೈತಿ ತೊಗೊಂಡೈತಿ, ಮುಂದಿನ ದಿನದಲ್ಲಿ ಎಲ್ಲದೂ ಸರಿ ಆಗ್ಬೋದು ಅಂಥೇಳಿ ನನಗೊಂದು ಭರವಸೆ ಐತೆ. ಬಸನಗೌಡ ಪಾಟೀಲ್ ಅವರು ಒಬ್ಬ ಹಿರಿಯ ಹಾಗೂ ಜನಪ್ರಿಯ ನಾಯಕರು.
Vijayapura ನಗರ ಶಾಸಕ ಬಸನಗೌಡ ಯತ್ನಾಳ್ ಉಚ್ಚಾಟನೆ ವಿಚಾರ. Vijayapura ದಲ್ಲಿ ಯತ್ನಾಳ್ ಬೆಂಬಲಿಗರ ರಾಜೀನಾಮೆಯ ಪರ್ವ. ಬಿಜೆಪಿ ನಗರ ಮಂಡಲ ಎಸ್ಟಿ ಮೋರ್ಚಾ ಅಧ್ಯಕ್ಷ ರಾಜೀನಾಮೆ ನೀಡಿದ್ದಾರೆ. ರಾಜೀನಾಮೆಯನ್ನ ನೀಡಿದ ಎಸ್ಟಿ ಮೋರ್ಚಾ ಅಧ್ಯಕ್ಷ ಪ್ರವೀಣ್ ನಾಟಿಕಾರ. ನಗರ ಮಂಡಲ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ರಾಜೀನಾಮೆ ನೀಡಲಾಗಿದೆ. ರೈತ ಮೋರ್ಚಾ ನಗರ ಮಂಡಲ ಅಧ್ಯಕ್ಷ ರಾಜು ಬಿರಾದಾರ್, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಶಂಕರ್ ಹೂಗಾರ್ ಕೂಡ ರಾಜೀನಾಮೆ ನೀಡಿದ್ದಾರೆ. ನಗರ ಮಂಡಲ ಒಬಿಸಿ ಮೋರ್ಚಾ ಉಪಾಧ್ಯಕ್ಷ ಭೀಮು ಮಾಶ್ಯಾಳ, ಒಬಿಸಿ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ಪಿಂಟು ಚೋರಗೆ, ನಗರ ಮಂಡಲ ಉಪಾಧ್ಯಕ್ಷ ಸ್ಥಾನ ಬಸವರಾಜ್ ಗೋಳಸಂಗಿ, ನಗರ ಮಂಡಲ ಕಾರ್ಯಾಲಯ ಕಾರ್ಯದರ್ಶಿ ಅಮಿತಾ ಗರುಡುಕರ ರಾಜೀನಾಮೆಯನ್ನ ನೀಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ I stand with Yatnal ಅಂತ ಬರೆದು ಪೋಸ್ಟ್ ಅನ್ನು ಕೂಡ ಮಾಡಲಾಗಿದೆ. ಸೊ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡ್ತಾ ಇದ್ದಂತ ಹಿನ್ನೆಲೆಯಲ್ಲಿಗೆ ಸೊ ಎಲ್ಲರೂ ಕೂಡ ಅಲರ್ಟ್ ಆಗಿರೋದು, ಯತ್ನಾಳ್ ಅವರ ಬೆನ್ನಿಗೆ ನಿಲ್ತಾ ಇದ್ದಾರೆ. ಯತ್ನಾಳ್ ಅವರೇ ಇರಲ್ಲ ಅಂದಮೇಲೆ ನಾವ್ಯಾಕೆ ಪಕ್ಷದಲ್ಲಿ ಇರಬೇಕು ಅಂತ ತಮಗೆ ಸಿಕ್ಕಂತ ಸ್ಥಾನಮಾನಗಳನ್ನ ತ್ಯಜಿಸ್ತಾ ಇದ್ದಾರೆ. ಈಗ ರಾಜೀನಾಮೆಯ ಪರ್ವ ನಡೀತಾ ಇದೆ. ಯತ್ನಾಳ್ ಅವರ ಉಚ್ಚಾಟನೆಯ ಬೆನ್ನಲ್ಲೇ ಸಾಲು ಸಾಲು ರಾಜೀನಾಮೆಯನ್ನ ನೀಡಲಾಗ್ತಾ ಇದೆ. ಪ್ರಮುಖವಾಗಿ ಸೋಷಿಯಲ್ ಮೀಡಿಯಾದಲ್ಲಿ I stand with Shri Basangouda Patil Yatnal Saheb ಅಂತ ಹಾಕಲಾಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ Vijayapura ನಗರ ಮಂಡಲ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನಕ್ಕೆ ಸೇರಿದಂತೆ ಅನೇಕ ಸ್ಥಾನಗಳಿಗೆ ಇದೀಗ ಅನೇಕರು ರಾಜೀನಾಮೆಯನ್ನ ನೀಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಯತ್ನಾಳ್ ಅವರ ಉಚ್ಚಾಟನೆಯ ಬೆನ್ನಲ್ಲೇ ಇದೀಗ ರಾಜೀನಾಮೆಯ ಪರ್ವ. ಯಾವ್ಯಾವ ಸ್ಥಾನಕ್ಕೆ ಯಾರ್ಯಾರು ರಾಜೀನಾಮೆ ಕೊಡೋದ್ರ ಮುಖಾಂತರವಾಗಿ ಯತ್ನಾಳ್ ಅವರಿಗೆ ನೈತಿಕವಾಗಿ ಬೆಂಬಲ ಕೊಡೋ ಕೆಲಸ ಮಾಡ್ತಾ ಇದ್ದಾರೆ.
ನಿತ್ಯಗ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಿಜೆಪಿಯಿಂದ ಉಚ್ಚಾಟನೆ ಆದ ಬಳಿಕ ಬಿಜೆಪಿ ಏನು Vijayapura ದಲ್ಲಿ ಪರ ಮತ್ತು ವಿರೋಧವಾದಂತಹ ಒಂದು ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದೆ. ನೀತಿ ನಿನ್ನೆ ಅಷ್ಟೇ ಏನು ಯತ್ನಾಳ್ ಅವರು ಉಚ್ಚಾಟನೆ ಆದ ಬೆನ್ನಲ್ಲೇ ಕೆಲವೊಂದಿಷ್ಟು ಯತ್ನಾಳ್ ವಿರೋಧಿ ಬಣದ ಏನು ಬಿಜೆಪಿ ಕಾರ್ಯಕರ್ತರಿದ್ದಾರೆ, ಅವರು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ರು. ಮತ್ತೊಂದ್ ಕಡೆ ಏನು ಬಿಜೆಪಿಯ ಇರ್ತಕ್ಕಂಥ ಯತ್ನಾಳ್ ಬೆಂಬಲಿತ ಮುಖಂಡರು ಏನಿದ್ದಾರೆ, ಬೆಂಬಲಿಗರಿಂದ ಅವರೆಲ್ಲರೂ ಕೂಡ ಈಗ ತಮ್ಮ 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 ಬಿಜೆಪಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದಾರೆ. ನೀತಿ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಸ್ಥಾನ ಆಗಿರ್ಬೋದು, ಜೊತೆಗೆ ಎಸ್ ಸಿ ಎಸ್ ಟಿ ಮೋರ್ಚಾದ ಅಧ್ಯಕ್ಷ ಸ್ಥಾನ ಆಗಿರ್ಬೋದು, ಈ ಎಲ್ಲಾ ಸ್ಥಾನಗಳಿಗೆ ಈಗ ಏನು ಯತ್ನಾಳ್ ಅವರ ಬೆಂಬಲಿಗರು ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಎಸ್ ಸಿ ಎಸ್ ಟಿ ಮೋರ್ಚಾ ಸ್ಥಾನದ ಪ್ರವೀಣ್ ನಾಟಿಕರ್ ಕೂಡ ಈಗ ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು. ನಗರ ಮಂಡಲದ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಈಗ ರಾಜೀನಾಮೆ ಕೊಡಲಾಗಿದೆ. ಜೊತೆಗೆ ಹೀಗೆ ನಿರಂತರವಾಗಿ ಬಿಜೆಪಿಯಲ್ಲಿರ್ತಕ್ಕಂಥ ಏನು ಆ ಯತ್ನಾಳ್ ಬೆಂಬಲಿತರು ಏನಿದ್ದಾರೆ, ಅದು ಏನು ಒ ಬಿ ಸಿ ಆಗಿರ್ಬೋದು, ಬೇರೆ ಬೇರೆ ಘಟಕದ ಎಲ್ಲಾ ಯತ್ನಾಳ್ ಬೆಂಬಲಿತರು ಈಗ ರಾಜೀನಾಮೆ ಕೊಡುವ ಮೂಲಕ ಯತ್ನಾಳ್ ಬೆಂಬಲಿಗೆ ಬೆನ್ನಿಗೆ ನಿಲ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ಯತ್ನಾಳ್ ಅವರ ಉಚ್ಚಾಟನೆಯನ್ನು ಖಂಡಿಸಿ ಈಗ Vijayapura ದಲ್ಲಿ ಇವತ್ತು ಪ್ರತಿಭಟನೆ ನಡೆಸೋದಕ್ಕೂ ಕೂಡ ಈಗ ಯತ್ನಾಳ್ ಅವರ ಬೆಂಬಲಿಗರು ತೀರ್ಮಾನ ಕೂಡ ಮಾಡಿದ್ದಾರೆ. ಬೆಳಗ್ಗೆ ಏನು ಹತ್ತು ಗಂಟೆಗೆ ಒಂದು Vijayapura ದಲ್ಲಿ ಒಂದು ಪ್ರತಿಭಟನೆ ನಡೆಸೋದಕ್ಕೆ ಈಗಾಗಲೇ ಒಂದು ಚಿಂತನೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. Vijayapura ದಲ್ಲಿ ಇರ್ತಕ್ಕಂಥ ಏನು ಆ ಏನು ಗಾಂಧಿ ಚೌಕದಲ್ಲಿ ಒಂದು ಬೃಹತ್ ಪ್ರತಿಭಟನೆಗೆ ಈಗಾಗಲೇ ಯತ್ನಾಳ್ ಬೆಂಬಲಿಗರು ನಿರ್ಧಾರ ಮಾಡಿದ್ದಾರೆ. ಯತ್ನಾಳ್ ಇದೇ ಮೊದಲ ಮೊದಲಲ್ಲ ನೀತಿ ಬಿಜೆಪಿಯಿಂದ ಉಚ್ಚಾಟನೆ ಆಗಿರ್ತಕ್ಕಂಥದ್ದು. ಈ ಹಿಂದೆ ಕೂಡ ಯತ್ನಾಳ್ ಬಿಜೆಪಿಯಿಂದ ಉಚ್ಚಾಟನೆ ಆಗಿದ್ರು. ಆಗ ಇದೇ ಯತ್ನಾಳ್ ಅವರನ್ನ ಯಡಿಯೂರಪ್ಪನವರು ಪಕ್ಷಕ್ಕೆ ಕರ್ಕೊಂಡ್ ಬಂದಿದ್ರು. ತದನಂತರ ಈಗ ಈಗ ಅದೇ ಯಡಿಯೂರಪ್ಪ ಕುಟುಂಬ ವರ್ಸಸ್ ಯತ್ನಾಳ್ ಮಧ್ಯೆ ಏನು ರಾಜಕೀಯ ಸಂಘರ್ಷ ಏರ್ಪಟ್ಟಿತ್ತು. ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ನೇತೃತ್ವದ ಬಣ ಏನು ಏನು ಬಿ ಎ ಏನು ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಇಳಿಸ್ಬೇಕು ಅಂತ ಹೇಳಿ ಒಂದು ಸಾಕಷ್ಟು ಒಂದು ಹೋರಾಟಗಳನ್ನು ಮಾಡಿದ್ರು. ಅದರ ಭಾಗವಾಗಿ ಈಗ ಯತ್ನಾಳ್ ಉಚ್ಚಾಟನೆ ಆಗಿರ್ತಕ್ಕಂಥದ್ದು. ಈಗ ಯತ್ನಾಳ್ ಬೆಂಬಲಕ್ಕೆ ನಿಂತಂತ ಅವ್ರ ಬೆಂಬಲಿತ ಏನು ಬಿಜೆಪಿ ಇರ್ತಕ್ಕಂಥ ಕಾರ್ಯಕರ್ತರು ಮುಖಂಡರು ಏನಿದ್ದಾರೆ ಒಬ್ಬೊಬ್ಬರಾಗಿ ರಾಜೀನಾಮೆ ಕೊಡ್ತಾ ಇದಾರೆ. ಜೊತೆಗೆ ಪಕ್ಷದ ಏನು ತೀರ್ಮಾನ ಏನಿದೆ, ಬಿಜೆಪಿಯ ವರಿಷ್ಠರು ತೆಗೆದುಕೊಂಡ ತೀರ್ಮಾನಕ್ಕೆ ತೀವ್ರವಾದಂತ ಆಕ್ರೋಶವನ್ನ ಒಂದ್ ಕಡೆ ಯತ್ನಾಳ್ ಬೆಂಬಲಿಗರು ಹಾಕ್ತಾ ಇದ್ರೆ, ಮತ್ತೊಂದ್ ಕಡೆ ವಿಜಯೇಂದ್ರ ಬೆಂಬಲಿಗರು ಯತ್ನಾಳ್ ಅವರ ಉಚ್ಚಾಟನೆಯನ್ನ ಸ್ವಾಗತಿಸ್ತಾ ಇದ್ದಾರೆ, ಅದನ್ನು ಸಂಭ್ರಮಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದು ಬಿಜೆಪಿಯಲ್ಲಿ ಮತ್ತೊಂದು ಸುತ್ತಿನ ರಾಜಕೀಯ ಆಂತರಿಕವಾಗಿ ರಾಜಕೀಯ ಸಂಘರ್ಷಕ್ಕೆ ಇದು ಎಡೆ ಮಾಡಿಕೊಡ್ತಾ ಇದೆ ನೀತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗಾಗಿ.